ನಾನು ಸಾಮಾನ್ಯ ಹಳ್ಳಿಯಲ್ಲಿ ಈಗ ತಾನೇ ನೋಡಿದಂಥ ಈ ಹಾಡಿನಲ್ಲಿ ಏನು ಬರುತ್ತೆ, ಚಿನ್ನಿದಾಳು, ಗೋಲಿ, ಎಮ್ಮೆ ಕಾಯೋದು, ಕುರಿ ಕಾಯೋದು, ಇದನ್ನೆಲ್ಲ ನಾನು ಮಾಡಿ ಹೋದವನು. ನನಗೆ ಇನ್ನೂ 40 ವರ್ಷ ಆದರೂ ಅದು ಮಾತ್ರ ನನ್ನ ಕಣ್ಣಲ್ಲಿ ಕಾಣಿಸೋದು. ನನ್ನೂರು, ಆ ಕೆರೆ ನೀರು, ಆ ಕುರಿಗಳು, ಎಮ್ಮೆಗಳನ್ನ ತೊಳೆಯೋದು, ಇದೆಲ್ಲವನ್ನು ನನಗೆ ಇವತ್ತು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾಗ, ಇದೇ ಗುರು ನಾನು ಇದೇ ಥರ ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗ ಅದು ಖುಷಿ ನನಗೆ ಬೇರೆ ಏನೂ ಇಲ್ಲ. ಅದರಿಂದ ಅವರಿಗೆ ನಾನು ಭಾಳ ಪ್ರೋತ್ಸಾಹ ಮಾಡಿಸ್ದೆ. ನಾನು ಅಮೇರಿಕಾದಲ್ಲಿ 40 ವರ್ಷ ಇದ್ರೂ ನಾನು ಮಾತಾಡೋದೇ ಕನ್ನಡ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ. ನಮ್ಮ ಸ್ನೇಹಿತರೊಬ್ಬರು ಪಬ್ಲಿಕ್ ಟಿವಿ ಸಂಪಾದಕರು ರಂಗನಾಥ್ ಅಂತಿದ್ದಾರೆ. ಅವ್ರ ಮನೆಯಲ್ಲಿ ನಾವು ಬೆಳಿಗ್ಗೆ ಎದ್ದೋಗಿ ಕಾಫಿ ಕುಡಿತಾ ಇದ್ವಿ. ಅವರು ಆತ್ಮೀಯ ಸ್ನೇಹಿತರು ಕೂಡ ನನಗೆ. ಅವ್ರ ಮಗಳು 10 ವರ್ಷ ಅಥವಾ 12 ವರ್ಷ ಇರ್ಬೋದು. ನಾನು ಹೋದಾಗ ಚಾಕ್ಲೇಟ್ ಕೊಡ್ತಿದ್ದೆ, ಗಂಟೆ ಗಂಟಲೆ ಮಾತಾಡ್ತಾ ಕೂರ್ತಾ ಇದ್ವಿ. ಒಂದು ದಿವಸ ಅವ್ರ ಕಸಿನ್ಸ್ಗಳು ಮನೆಗೆ ಬಂದಿದ್ದಾರೆ ಮೈಸೂರಿಂದ. ರಂಗನಾಥ್ ಮಗಳು ಕುಸ್ತಿ ಆಡ್ತಾ ಇದ್ದಾಳೆ ಅವ್ರ ಜೊತೆಯಲ್ಲಿ. ಆವಾಗ ನಾನು ಕರೆದು ಕೇಳಿದೆ, ಯಾಕಮ್ಮ ಅವ್ರ ಜೊತೆ ಕುಸ್ತಿ ಆಡ್ತಿದ್ದೆ? ಅಂಕಲ್, ಇವರೆಲ್ಲ ನೀವು ಅಮೇರಿಕಾದಲ್ಲೆಲ್ಲ ಎಲ್ಲೋ ಹಳ್ಳಿಯಿಂದ ಬಂದಿದ್ದಾನೆ ಅಂತ ಹೇಳ್ತಾರೆ ಅಂಕಲ್, ಹೇಳ್ತೀರಾ ಅಂತ. ಯಾಕೆ ಹಂಗೆ ಹೇಳ್ತಾರೆ ಅಂತ ಕೇಳಿದೆ. ನೀವು ಮಾತಾಡೋದು ಯಾವುದೋ ಹಳ್ಳಿ ಭಾಷೆ ಇದೆಯಲ್ಲ, ಅವ್ರು ಒಪ್ಕೋತಾನೆ ಇಲ್ಲ ಅಂತ ಕೇಳಿದೆ. ಅದೇ ಥರ ನಾನು ಅಮೇರಿಕಾದಲ್ಲೂ ಈಗಲೂ ಅದೇ ಭಾಷೆ, ಅದೇ ಊಟ. ಯಾರೇ ಅಮೇರಿಕಾಗೆ ಬಂದ್ರೂ ಉಪ್ಸಾರು, ಮುದ್ದೆ. ಇಲ್ಲಿಂದಲೇ ಖಾರವನ್ನು ಕಲ್ಲಿನಲ್ಲಿ ರುಬ್ಬಿಸ್ಕೊಂಡು ಹೋಗಿ, ಇಂಡಿಯಾದಿಂದ ಯಾರು ತೊಗೊಂಡೋಗ್ತಾರೆ ಏನೋ ಅಂತ ಹೇಳೋಂಗಿಲ್ಲ. ನಾನು ತಗೊಳ್ಳೋದು ರಾಗಿ ಹಿಟ್ಟು, ಖಾರ. ಇದಕ್ಕೋಸ್ಕರ ನೀವು ನನ್ನನ್ನು ಇದೇ ರೀತಿ ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ನನ್ನ ಜೀವನದಲ್ಲಿ ಇತ್ತು, ಹೃದಯದಲ್ಲಿ. ಇವತ್ತು ಅದೇ ಸಿನಿಮಾ ಬರ್ತಿದೆ. ಎಲ್ಲರೂ ನೋಡಿ ಈ ಕನ್ನಡಕ್ಕೆ ಬೆಲೆ ಕೊಡ್ತೀರಿ ಅಂತ ಅಂದ್ಕೊಂಡಿರ್ತೇನೆ. ನಮಸ್ಕಾರ ಎಲ್ರಿಗೂ.
ಧನ್ಯವಾದಗಳು. ಸಾರಿ, ಸೊ ಇನ್ನೂ ಒಂದು ಆ್ಯಡ್ ಮಾಡಬೇಕಾಗಿತ್ತು. ನಮ್ಮ ಕನ್ನಡಿಗರಿಗೆ ಅಲ್ಲ, ಇವರು ಮುದ್ದೆ ತುಂಬ ಚೆನ್ನಾಗಿ ಮಾಡ್ತಾರೆ, ಮುದ್ದೆ ಉಪ್ಸಾರು ಎಲ್ಲ. ನಮ್ಮ ನಾರ್ತ್ ಇಂಡಿಯನ್ ಫ್ರೆಂಡ್ಸ್ಗೂ ಮನೆಗೆ ಬಂದರೆ ಅವ್ರು ಅದೇ ಕೇಳೋದು, ಮುದ್ದೆ ಉಪ್ಸಾರು ಮಾಡಿಕೊಡಿ ಅಂತ. ಸೊ ಹಂಗಾಗಿ ಇದಲ್ಲದೆ ನಾವು ಫಾರ್ಮು ತೊಗೊಂಡ್ವಿ ಮೊನ್ನೆ USAನಲ್ಲಿ, ಸೇಮ್ ಈ ಥರ ಎಲ್ಲ ಮಾಡೋಕ್ಕೆ, ಹಸುಗಳು ಆಮೇಲೆ ಕುರಿಗಳು ಎಲ್ಲ ಮಾಡೋಕ್ಕೆ. ಆಮೇಲೆ ನನ್ನ ಮಕ್ಳು, ಮೂರು ಮಕ್ಕಳು ನಮಗೆ, ಆ ಮೂರು ಮಕ್ಳಿಗೂ ಎಲ್ಲ ಕಾಲೇಜ್ನಲ್ಲೆಲ್ಲ ಇದ್ದರು, ಇವಾಗ ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಾರೆ. ಬಂದಾಗಲೆಲ್ಲ ಅವ್ರು ಕೇಳೋದು ಅವ್ರ ಅಪ್ಪನ ಮುದ್ದೆ, ಉಪ್ಸಾರು. ಯಾ, ಸೊ ಅದನ್ನೆಲ್ಲ ನೋಡಿ ತುಂಬ ಇಷ್ಟ ಆಯ್ತು ನನಗೆ. Thank you.
ಇದನ್ನೆಲ್ಲ ಹೇಳಿದ್ಮೇಲೆ ಹಾಡು ಬರ್ದಿದ್ದ ಅಥವಾ ಹಾಡಾದ್ಮೇಲೆ ಅವರು ಅದನ್ನ ಚೆರಿಶ್ ಮಾಡಿದ್ದ ಗೊತ್ತಿಲ್ಲ. ಸೂಪರ್.